ನಮಸ್ಕಾರ ಸ್ನೇಹಿತರೆ, ಏನು ಆಗಸ್ಟ್ ಮತ್ತು September ಒಂದು ಇಪ್ಪತ್ತು ಅಂದರೆ September ಒಂದು ಮೂರನೇ ವಾರ ಗಂಟ shunti rate ಏನಿತ್ತು ಅದಕ್ಕಿಂತ ಇವಾಗ ಸ್ವಲ್ಪ shunti rate ಜಾಸ್ತಿ ಆಗಿದೆ ಸ್ನೇಹಿತರೆ. ಅಂದರೆ ಏನು ತುಂಬ ಜಾಸ್ತಿ ಏನಾಗಿಲ್ಲ. ಈಗ ಕಳೆದ ಆಗಸ್ಟಲ್ಲಿ ಒಂದು ಸಾವಿರ ರೂಪಾಯಿವರೆಗೂ ಹೋಗಿತ್ತು, ಮತ್ತು ಸೆಪ್ಟೆಂಬರಲ್ಲಿ ಅದು ಸಾವಿರದ ನೂರು ಸಾವಿರದ ಇನ್ನೂರವರೆಗೂ ಆಗಿತ್ತು. ಬಟ್ ಇವತ್ತು ಹೊಸ shunti ಡ್ರೈ ಸಾವಿರದ ಆರುನೂರು ರೂಪಾಯಿ rate ಇದೆ. ಹಾಗೆಯೇ ವಾಷಿಂಗ್ ಆದರೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಇವತ್ತು ಹೋಗ್ತಾ ಇದೆ ಸ್ನೇಹಿತರೆ. ಇವತ್ತು ಸ್ವಲ್ಪ ಅಂದರೆ ಒಂದು ದಿನಕ್ಕೇ shunti ಒಂದು ನಾನ್ನೂರು ರೂಪಾಯಿ ಜಾಸ್ತಿ ಆಗಿದೆ. ನಿನ್ನೆಗೂ ಇವತ್ತಿಗೂ ನಾನ್ನೂರು ರೂಪಾಯಿ shunti ಜಾಸ್ತಿ ಆಗಿದೆ. ಡ್ರೈ ಇವತ್ತು ಸಾವಿರದ ಆರುನೂರು ರೂಪಾಯಿ ಇದೆ. ಹಾಗೆಯೇ ವಾಷಿಂಗು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರವರೆಗೂ ನಡೀತಾ ಇದೆ ಸ್ನೇಹಿತರೆ. ಹಾಗೆಯೇ ಹಳೆ shunti ಏನಿದೆ ಕಳೆದ ವರ್ಷದ್ದು, ಆ shunti ಕೂಡ ಆ ಶುಂಠಿನೂ ಕೂಡ ಈಗ rate ಜಾಸ್ತಿ ಆಗಿದೆ. ಅದರದ್ದು ಕೂಡ ಹಳೆ shunti rate ಇವತ್ತು ಆರು ಸಾವಿರ ರೂಪಾಯಿ ಇದೆ. ಅದು ಆರು ಸಾವಿರ ರೂಪಾಯಿ ಆಗಿತ್ತು, ಮತ್ತೆ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಮತ್ತೆ ಆರು ಸಾವಿರ ರೂಪಾಯಿ rate ಆಗಿದೆ ಸ್ನೇಹಿತರೆ. ಆದ್ದರಿಂದ ಏನು ರೈತರು ಎಲ್ಲಿ ಒಂದು ಸಾವಿರ ರೂಪಾಯಿ ಒಳಗೆ ಬಂದ್ಬಿಡುತ್ತು ಅಂತ ತುಂಬ ನಿರಾಸೆ ಆಗಿದ್ದರು shunti ಹಾಕಿರ್ತಕ್ಕಂಥ ರೈತರು. ನೋಡೋಣ, ಇನ್ನೂ ಒಂದು ಹದಿನೈದು ದಿನದಲ್ಲಿ ನಮಗೊಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕಂದರೆ ಆಲ್ರೆಡಿ ಎಲ್ಲ ಹೂಕಂತಗಳೆಲ್ಲ ಹಣ್ಣಾಗ್ತಾ ಇದ್ದಾವೆ. ಒಂದು ಹದಿನೈದು ದಿನ ಹೋದ್ಮೇಲೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಶುಂಠಿದು. ಯಾರೂ ಕೂಡ ಆತಂಕ ಪಡಬೇಡಿ. ಕನಿಷ್ಠ ಅಂದರೂ ಕೂಡ ಕನಿಷ್ಠ ಅಂದರೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ಅಂತೂ ಇದ್ದೇ ಇರುತ್ತೆ. ಒಂದು ಸಾವಿರದೊಳಗೂ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ ಸ್ನೇಹಿತರೆ. ಹಾಗೆಯೇ ಅದೇನಾದ್ರು ಶುಂಠಿಗೆ ಬೇಡಿಕೆ ಬಂದು ಏನು ಕೇರಳದಲ್ಲಿ ನಾಟಿ ಮಾಡಲಿಕ್ಕೆ ಪರ್ಮಿಷನ್ ಇದೆ, ಅಲ್ಲಿ ಕೇರಳದವ್ರು ಏನಾರು ಬಂದು ನಮ್ಮ ಬೀಜನ ಅಲ್ಲಿ ಶುಂಠಿಗೆ ನಾಟಿಗೆ ಏನಾರ ಬಂದು ಏನಾರು shunti ಡಿಮ್ಯಾಂಡ್ ಆದರೆ ಅದು ಒಂದು ಎರಡರಿಂದ ಒಂದು ಎರಡೂವರೆ ಸಾವಿರ ಆಗೋ ಸಾಧ್ಯತೆ ಇದೆ. ಆ ಅದೊಂದು ಚಾನ್ಸ್ ಏನು ಇಲ್ಲ ಅಂದರೆ, ಅಂದರೆ ಡಿಮ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಈಗೇನಿದೆ ಇದೇ ಒಂದು ಕಂಟಿನ್ಯೂ ಆದರೆ ಕನಿಷ್ಠ ಅಂದರೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಒಂದು ಸಾವಿರ ರೂಪಾಯಿ ಒಳಗಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಆದ್ದರಿಂದ ಯಾರೂ ತಲೆ ಕೆಡಿಸ್ಕೊಳ್ಳುವಂತಹ ಸಂದರ್ಭ ಬರಲ್ಲ ಅಂತ ಅನ್ಕೋತೀನಿ. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.